ಕೊನೆಯದಾಗಿ ಸರ್, ಮೈತ್ರಿ ಬೆನ್ನಲ್ಲೇ ಮೈತ್ರಿಗೆ ಮೊದಲನೆಯ ಹಿನ್ನಡೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಜೊತೆಗೆ ಶಿಕ್ಷಕರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಅಲ್ಲ, ಹಿನ್ನಡೆ ಅಂತಂದ್ರೆ ಅವ್ರಿಗೆ ಹಿನ್ನಡೆ ಆಗಿ ಹಿನ್ನಡೆನೇ ಇದು. ಈಗ ಬೆಂಗಳೂರು ಕ್ಯಾಪಿಟಲ್ ಸಿಟಿ ಅಲ್ವಾ? ಬೆಂಗಳೂರು ಕ್ಯಾಪಿಟಲ್ ಸಿಟಿ ಕಾಂಗ್ರೆಸ್ ಗೆದ್ದೇ ಇರಲಿಲ್ಲ ಇದುವರೆಗೆ. ಇವತ್ತು ಗೆದ್ದದೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷದ ಇವತ್ತು ಸರ್ಕಾರ ಅದೇ ಗ್ಯಾರಂಟಿ ಐದು ಕೊಟ್ಟವ್ರೆ ಅನ್ನುವಂಥ ನಂಬಿಕೆ ಬಂದಿದೆ ಟೀಚರ್ಸ್ಗಳಿಗೂ. ಏನೋ ನಮ್ಮ ಕೆಲಸಗಳು ಆಯ್ತವೆ, ನಮ್ಮ ಸಮಸ್ಯೆ ಬಗೆಹರಿತವೆ ಅಂತೇಳಿ. ಸೊ ಹಾಗಾಗಿ ಆ ನಂಬಿಕೆ ಉಳ್ಕೊಳ್ಳೋ ಕೆಲಸ ಮಾಡ್ತೀನಿ.
ಟೀಚರ್ಸ್ಗೆ ಏನ್ ಸಂದೇಶ ಕೊಡ್ತೀರಿ ಕೊನೆಯದಾಗಿ? ನಮ್ಮ
ಟೀಚರ್ ನಾನು ಹೇಳ್ದಲ್ಲ, ನಾನು ನನ್ನ ಲೈಫನ್ನು ಡೆಡಿಕೇಟ್ ಮಾಡ್ತೀನಿ ಟೀಚರ್ಗೋಸ್ಕರ ಅಂತ ಹೇಳಿದ್ದೀನಿ ಒಂದು. ಎರಡನೇದಾಗಿ ಅವರನ್ನು ನಾನು ಯಾವತ್ತೂ ಕೂಡ ನಾನು ದೂರದವರು, ನನ್ನ ನೈಬರ್ಸ್ ಅಂತ ಅಂದ್ಕೊಂಡಿಲ್ಲ, ನನ್ನ ಮನೆಯವರು ಅಂತ ಅಂದ್ಕೊಂಡಿದ್ದೀನಿ. ಮನೆಯವರಾಗೆ ಸ್ವೀಕಾರ ಮಾಡಿದ್ದೀನಿ. ನನ್ನ ಬದುಕಿರೋರು ಕೂಡ ಟೀಚರ್ಸ್ಗೋಸ್ಕರ ಡೆಡಿಕೇಟ್ ಮಾಡಿ ಅವರ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ನಿಟ್ಟಲ್ಲಿ ಅಥವಾ ಪ್ರಾಮಾಣಿಕವಾಗಿ ನಡ್ಕೊಂಡು ದಕ್ಷತೆಯಿಂದ ಯಾವುದೇ ಸರ್ಕಾರ ಬಂದರೂ ಹೋರಾಟಗಳ ಮುಖಾಂತರ ಕೆಲಸವನ್ನು ಮಾಡಿಸ್ತೀನಿ.
ಸರ್, ಗೆಲುವಿನೊಂದಿಗೆ ಮಂತ್ರಿ ಪದವಿ ಏನಾದರೂ ಆಕಾಂಕ್ಷೆ ಆಗಿದ್ದೀರಾ?
ಅದು ನಮ್ಮ ಹೈಕಮಾಂಡ್ ಬಿಟ್ಟಿದ್ದು.
ಒಟ್ನಲ್ಲಿ ಆಸೆ ಇದೆ, ಅವಕಾಶ?
ಅಲ್ಲ, ಆಸೆ ಯಾರಿಗಿರಲ್ಲ ಅಲ್ವಾ? ಆಸೆ ಎಲ್ರಿಗೂ ಇರ್ತದೆ.
ಸೊ ಅವಕಾಶ ಕೇಳ್ತೀರಿ?
ನೋಡೋಣ ಮುಂದೆ.
ಕೊನೆಯದಾಗಿ ಸರ್, ಮೈತ್ರಿ ಬೆನ್ನಲ್ಲೇ ಮೈತ್ರಿಗೆ ಮೊದಲನೆಯ ಹಿನ್ನಡೆ ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಜೊತೆಗೆ ಶಿಕ್ಷಕರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಅಲ್ಲ, ಹಿನ್ನಡೆ ಅಂತಂದ್ರೆ ಅವ್ರಿಗೆ ಹಿನ್ನಡೆ ಆಗಿ ಹಿನ್ನಡೆನೇ ಇದು. ಈಗ ಬೆಂಗಳೂರು ಕ್ಯಾಪಿಟಲ್ ಸಿಟಿ ಅಲ್ವಾ? ಬೆಂಗಳೂರು ಕ್ಯಾಪಿಟಲ್ ಸಿಟಿ ಕಾಂಗ್ರೆಸ್ ಗೆದ್ದೇ ಇರಲಿಲ್ಲ ಇದುವರೆಗೆ. ಇವತ್ತು ಗೆದ್ದದೆ ಅಂತಂದ್ರೆ ಕಾಂಗ್ರೆಸ್ ಪಕ್ಷದ ಇವತ್ತು ಸರ್ಕಾರ ಅದೇ ಗ್ಯಾರಂಟಿ ಐದು ಕೊಟ್ಟವ್ರೆ ಅನ್ನುವಂಥ ನಂಬಿಕೆ ಬಂದಿದೆ ಟೀಚರ್ಸ್ಗಳಿಗೂ. ಏನೋ ನಮ್ಮ ಕೆಲಸಗಳು ಆಯ್ತವೆ, ನಮ್ಮ ಸಮಸ್ಯೆ ಬಗೆಹರಿತವೆ ಅಂತೇಳಿ. ಸೊ ಹಾಗಾಗಿ ಆ ನಂಬಿಕೆ ಉಳ್ಕೊಳ್ಳೋ ಕೆಲಸ ಮಾಡ್ತೀನಿ.
ಟೀಚರ್ಸ್ಗೆ ಏನ್ ಸಂದೇಶ ಕೊಡ್ತೀರಿ ಕೊನೆಯದಾಗಿ? ನಮ್ಮ
ಟೀಚರ್ ನಾನು ಹೇಳ್ದಲ್ಲ, ನಾನು ನನ್ನ ಲೈಫನ್ನು ಡೆಡಿಕೇಟ್ ಮಾಡ್ತೀನಿ ಟೀಚರ್ಗೋಸ್ಕರ ಅಂತ ಹೇಳಿದ್ದೀನಿ ಒಂದು. ಎರಡನೇದಾಗಿ ಅವರನ್ನು ನಾನು ಯಾವತ್ತೂ ಕೂಡ ನಾನು ದೂರದವರು, ನನ್ನ ನೈಬರ್ಸ್ ಅಂತ ಅಂದ್ಕೊಂಡಿಲ್ಲ, ನನ್ನ ಮನೆಯವರು ಅಂತ ಅಂದ್ಕೊಂಡಿದ್ದೀನಿ. ಮನೆಯವರಾಗೆ ಸ್ವೀಕಾರ ಮಾಡಿದ್ದೀನಿ. ನನ್ನ ಬದುಕಿರೋರು ಕೂಡ ಟೀಚರ್ಸ್ಗೋಸ್ಕರ ಡೆಡಿಕೇಟ್ ಮಾಡಿ ಅವರ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ನಿಟ್ಟಲ್ಲಿ ಅಥವಾ ಪ್ರಾಮಾಣಿಕವಾಗಿ ನಡ್ಕೊಂಡು ದಕ್ಷತೆಯಿಂದ ಯಾವುದೇ ಸರ್ಕಾರ ಬಂದರೂ ಹೋರಾಟಗಳ ಮುಖಾಂತರ ಕೆಲಸವನ್ನು ಮಾಡಿಸ್ತೀನಿ.
ಸರ್, ಗೆಲುವಿನೊಂದಿಗೆ ಮಂತ್ರಿ ಪದವಿ ಏನಾದರೂ ಆಕಾಂಕ್ಷೆ ಆಗಿದ್ದೀರಾ?
ಅದು ನಮ್ಮ ಹೈಕಮಾಂಡ್ ಬಿಟ್ಟಿದ್ದು.
ಒಟ್ನಲ್ಲಿ ಆಸೆ ಇದೆ, ಅವಕಾಶ?
ಅಲ್ಲ, ಆಸೆ ಯಾರಿಗಿರಲ್ಲ ಅಲ್ವಾ? ಆಸೆ ಎಲ್ರಿಗೂ ಇರ್ತದೆ.
ಸೊ ಅವಕಾಶ ಕೇಳ್ತೀರಿ?
ನೋಡೋಣ ಮುಂದೆ.